ಹಾಯ್, ಹೇಗಿದ್ದೀರಾ ಎಲ್ಲರೂ? ನನ್ನ ಹೆಸರು Chaitra. Welcome to cooking vlogs in Kannada. ಇವತ್ತು ನಾನು ಮಾವಿನಕಾಯಿ ಚಿತ್ರಾನ್ನನ ಲೈವಲ್ಲಿ ತೋರಿಸೋಣ ಅಂತಿದ್ದೀನಿ. ಆ್ಯಕ್ಚುಲಿ ಯಾವುದೇ ರೀತಿಯಾದಂತಹ ನೋಟಿಫಿಕೇಷನ್ ನಾನು ಕೊಟ್ಟಿಲ್ಲ. ಕಾರಣ ಏನು ಅಂದರೆ ನನಗೆ ಇನ್ನೂ ಯಾವುದೂ ಕಮ್ಯುನಿಟಿ ಟ್ಯಾಬ್ ಸಿಕ್ಕಿಲ್ಲ, ಹಾಗಾಗಿ ನಾನು ಏನನ್ನೂ ಕೊಡೋಕ್ಕಾಗಿಲ್ಲ. Sorry for that. ಸಾರಿ, ನಾನು ಕ್ಯಾಮ್ರಾ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ ಲೈವ್ ಆಗ್ತಾ ಇದ್ದಂಗೆ. ಸೊ ಇವಾಗ ಮಾವಿನಕಾಯಿ ಚಿತ್ರಾನ್ನ ಮಾಡೋದಕ್ಕೆ ಏನೇನು ಬೇಕು ಅನ್ನೋದನ್ನು ನಾನಿಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಮಾವಿನಕಾಯಿ ಚಿತ್ರಾನ್ನ ಮಾಡೋದಕ್ಕೆ ಎಲ್ಲ ಪದಾರ್ಥಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ already. Just a second. Hi hi Anagha, take your tomato, go go and play, both of you go go both of you go. Sorry for the disturbance. ಮಾವಿನಕಾಯಿ ಚಿತ್ರಾನ್ನ ಮಾಡೋದಕ್ಕೆ ಒಂದು ಕಪ್ಪಲ್ಲಿ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮಾವಿನಕಾಯಿ ತುರಿದಿಟ್ಕೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಕೆಲವ್ರು ಕಾಮೆಂಟ್ ಮಾಡಿದ್ದಾರೆ ತುಂಬ ಜಾಸ್ತಿ ಹಾಕ್ತಿದ್ದೀರಾ ಅಂತ. ನಿಮಗೆ ಕಮ್ಮಿ ಬೇಕಂದರೆ ಕಮ್ಮಿ ಕೂಡ ಹಾಕ್ಬೋದು, ನಾವು ನಮ್ಮ ರುಚಿಗೆ ತಕ್ಕಾಗೆ ಹಾಕೋತಾ ಇದ್ದೀವಿ. ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ಕೊಬ್ಬರಿ ತುರಿ, ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಅರಿಶಿನ, ಸಾಸಿವೆ, ಕಡಲೆಕಾಯಿ ಬೀಜ, ಇದು ಕೂಡ ಆಪ್ಷನಲ್ಲು, ಎಣ್ಣೆ ಮತ್ತು ಉಪ್ಪು. ಇದಿಷ್ಟನ್ನು ಮಾವಿನಕಾಯಿ ಚಿತ್ರಾನ್ನ ಮಾಡೋದಕ್ಕೆ ನಾನು ಉಪಯೋಗಿಸ್ತಾ ಇದ್ದೀನಿ. ಇವಾಗ ಕ್ಯಾಮ್ರಾ ಮೂಮೆಂಟ್ ಮಾಡ್ಕೊಂಡ್ಬಿಟ್ಟು ಸ್ಟವ್ ಕಡೆ ಇಟ್ಕೊತೀನಿ. ಸೊ ನನ್ನ ಚಾನಲ್ಗೆ two point five K subscribers ಆಗಿದ್ದೀರಾ, ತುಂಬ thanks. ತುಂಬ ಚೆನ್ನಾಗಿ ಹೋಗ್ತಾ ಇದೆ ನನ್ನ ಚಾನಲ್ಲು, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಹೇಗೆ ಅನಿಸ್ತಾ ಇದೆ ಅಂತ ನನಗೆ ನೀವು ಕಾಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಸೊ ಇವಾಗ ಪ್ಯಾನ್ ರೆಡಿ ಆಯಿತು. ಸ್ವಿಚ್ ಆನ್ ಮಾಡಿಕೊಂಡು ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಹೇಗೆ ಅನಿಸ್ತಿದೆ ಈ ಯೂಟ್ಯೂಬ್ ಲೈವಲ್ಲಿ ಅಡುಗೆ ಮಾಡ್ತಿರೋದು? ಆ್ಯಕ್ಚುಲಾಗಿ ಕನ್ನಡದಲ್ಲಿ ಯಾರೂ ಮಾಡಿಲ್ಲ ಇದುವರೆಗೂ, ಬಟ್ ನೋಡೋಣ ಒಂದು ಟ್ರೈ ಅಂತ ಮಾಡ್ತೀನಿ. ಬಟ್ ನನಗೇನು ರೆಸ್ಪಾನ್ಸ್ ಅಷ್ಟು ಕರೆಕ್ಟಾಗಿ ಸಿಕ್ಕಿಲ್ಲ. ಹೇಳಿ ನೋಡೋಣ, ಇನ್ನೂ ಒಂದು ಐದರಿಂದ ಆರು ಲೈವ್ ಮಾಡ್ತೀನಿ, ಗೊತ್ತಾಗುತ್ತೆ ಆವಾಗ. ಸುಮಾರು ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಹೈ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಮತ್ತು ಹೇಗಾಯಿತು ನಿಮಗೆ ಎಲ್ಲ ಯುಗಾದಿ ಹಬ್ಬ ಎಲ್ಲ? ನಮ್ಮದಂತೂ ತುಂಬ ಚೆನ್ನಾಗಿತ್ತು ಯುಗಾದಿ ಹಬ್ಬ. ನಾನು ಮಾ ತೋರಿಸಿದ್ದೀನಲ್ವ ಹೋಳಿಗೆ, ಅದೇ ರೀತಿಯಾದ ಹೋಳಿಗೆನೇ ಮತ್ತೆ ನಾನು ಯುಗಾದಿ ಹಬ್ಬ ದಿನ ಮಾಡಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಕೂಡ ಮೊನ್ನೆ ಮಾಡಿದ್ದೀವಿ, ಬಟ್ ಮೊನ್ನೆ ನಾನು ತೋರ್ಸೋಕ್ಕಾಗಿಲ್ಲ. ಹಾಗಾಗಿ ಇವತ್ತು ಲೈವಲ್ಲೇ ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಈಸಿಯಾಗಿರುತ್ತೆ. ನಾನು ಹೇಗೆ ಮಾಡ್ತೀನಿ ಅನ್ನೋಂಥ ಒಂದು ಚಿಕ್ಕ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ.
ಸೊ ಇವಾಗ ಎಣ್ಣೆ ಕಾಯ್ತಾ ಇದೆ, ಸಾಸಿವೆ ಹಾಕ್ಕೋತೀನಿ. ಸಾಸಿವೆ ಸ್ವಲ್ಪ ಚಟ್ಪಟ ಅನ್ನಲಿ, ಆಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಮತ್ತು ಹೇಗೆ ನಡೀತಿದೆ ನಿಮ್ಮ ಮಕ್ಕಳದೆಲ್ಲ ರಿಸಲ್ಟ್ಸ್ ಬಂತಾ? ಆಲ್ರೆಡಿ ನನ್ನ ಮಗಳದು ಟೆಂತ್ ಏಪ್ರಿಲ್ಗೆ ರಿಸಲ್ಟ್ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಬರೆದಿರ್ತಾರೆ. ಅವಳಿನ್ನ ಸೆಕೆಂಡ್ ಸ್ಟ್ಯಾಂಡರ್ಡು, ಚೆನ್ನಾಗೇ ಬರುತ್ತೆ ರಿಸಲ್ಟ್ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮಕ್ಕಳದೆಲ್ಲ ರಿಸಲ್ಟ್ಸ್ ಬಂತಾ? ಏನು ಮಾಡ್ತಿದ್ದೀರಾ ವೆಕೇಷನ್ಸಲ್ಲಿ ಅಂತ ನೀವು ಹೇಳಿ. ಸೊ ಇವಾಗ ಸಾಸಿವೆ ಚಟ್ಪಟ ಅಂತೂ ನೆಕ್ಸ್ಟ್ ಕಡಲೆಬೇಳೆ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ನೋಡಿ, ಕಡಲೆಬೇಳೆ ಉದ್ದಿನಬೇಳೆನೂ ಅಷ್ಟೇ ಲೈಟಾಗಿ ಗೋಲ್ಡನ್ ಬ್ರೌನ್ ಆಗಲಿ. ನೋಡಿ, ಇದರಲ್ಲಿ ಯಾವುದೇ ಎಡಿಟ್ ಮಾಡಲ್ಲ ನಾನು, ಲೈವಾಗಿ ಹೇಗೆ ಮಾಡ್ತೀವೋ ಹಾಗೆ ತೋರಿಸ್ತೀನಿ. ಎಷ್ಟು ನಿಮಿಷ ಆಗುತ್ತೆ ಅನ್ನೋದು ಕೂಡ ಹಾಗೆ ಗೊತ್ತಾಗುತ್ತೆ. ತುಂಬ ಜನ ಲೆಂತಿ ಆಯಿತು ಅಂತ ಹೇಳ್ತಾರೆ. ಅಡುಗೆ ಮಾಡೋದು ಲೆಂತಿ ಪ್ರೋಸೆಸ್ ಅಲ್ವಾ? ಎಡಿಟ್ ಮಾಡಿ ಒಂದು ನಿಮಿಷದಲ್ಲಿ ಏನು ಬೇಕಿದ್ರೂ ತೋರಿಸ್ಬೋದು, ಬಟ್ ಅದು ರಿಯಲ್ ಅಲ್ಲ. It's not real. Time ಬೇಕೇ ಬೇಕು ಎಲ್ಲದಕ್ಕೂ. ಅದು ಬೇಯೋದಕ್ಕೆ ಎಷ್ಟು ಟೈಮ್ ತೊಗೊಳ್ಬೇಕೋ ಅಷ್ಟು ತೊಗೊಂಡೇ ತೊಗೊಳುತ್ತೆ. ಹಾಗಾಗಿ ಲೆಂತಿ ಆಗೇ ಆಗುತ್ತೆ. ಮತ್ತು ಇವತ್ತು ಆ್ಯಕ್ಚುಲಿ ತದಿಗೆ ಗೌರಿ, ಚೈತ್ರ ಮಾಸದ ಮೊದಲನೇ ದಿನದ ಗೌರಿ ಹಬ್ಬ ಇವತ್ತು, ತದಿಗೆ ಗೌರಿ ಅಂತ. ನಾನಂತೂ ಪೂಜೆ ಮಾಡಿದ್ದೀನಿ. ಕಡೆಯದಾಗಿ ಹೇಗೆ ಮಾಡಿದ್ದೀನಿ ಪೂಜೆ ಅನ್ನೋದನ್ನು ಕೂಡ ತೋರಿಸ್ತೀನಿ ಇದೇ ಲೈವ್ನಲ್ಲಿ. ಅದಕ್ಕೆ ನಾನು ಪಾನಕ, ಕೋಸಂಬರಿ ಹಾಗೆ ಪೂಜೆಗೆ ಬೇಕಾದಂಥ ಎಲ್ಲ ಸಾಮಾನುಗಳನ್ನ ಹೊಂದಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಲೈಟ್ ಬ್ರೌನ್ ಆಯಿತು. ಇವಾಗ ಹಸಿಮೆಣಸಿನ್ಕಾಯಿ ಹಾಕೋತೀನಿ, ಹಾಗೆ ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಹಾಕೋತಾ ಇದ್ದೀನಿ. ಕನೆಕ್ಷನ್ ಪ್ರಾಬ್ಲಮ್ ಆಗಿತ್ತು. ಸೊ ಇವಾಗ ಮೆಣಸಿನ್ಕಾಯಿ ಕೂಡ ಆಯಿತು. ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ ಇವಾಗಲೇ. ನಂತರ ತುರಿದಿರೋ ಅಂಥ ಕಾಯಿ ಕೂಡ ಹಾಕ್ತಿದ್ದೀನಿ. ಇದು ತುರಿದಿರೋ ಅಂಥ ಮಾವಿನಕಾಯಿ, ಇದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಆ್ಯಕ್ಚುಲಿ ಮಾವಿನಕಾಯಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಹುಳಿ ಇದ್ದಷ್ಟು ರುಚಿಯಾಗಿರುತ್ತೆ ಅಂತ. ಇದನ್ನೆಲ್ಲ ಒಂದು ಒಂದು ನಿಮಿಷದಷ್ಟು ಫ್ರೈ ಮಾಡ್ಕೋಬೇಕು. ನಿಮ್ಮ ಯುಗಾದಿ ಹಬ್ಬ ಹೇಗಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತು ಏನೇನು ಮಾಡ್ತಿದ್ದೀರಾ ಹಾಲಿಡೇಸ್ಗೆ, ವೆಕೇಷನ್ಸ್ ಎಲ್ಲ ಪ್ಲ್ಯಾನ್ ಮಾಡಿದ್ದೀರಾ, ಹೊಸ ಹೊಸ ರೆಸಿಪಿಗಳನ್ನ ಟ್ರೈ ಮಾಡ್ಕೋತಾ ಇದ್ದೀರಾ, ಏನೇನು ಮಾಡ್ತಿದ್ದೀರಾ ಅನ್ನೋದನ್ನು ತಿಳಿಸಿ. ಆ್ಯಕ್ಚುಲಿ ಮೂವೀಸ್ ಯಾವುದು ಚೆನ್ನಾಗಿರೋದು ಬಂದಿಲ್ಲ ಅನ್ಕೋತೀನಿ. ನೋಡೋಣ, ಈ ಎಲೆಕ್ಷನ್ಸ್ ಎಲ್ಲ ಆದಮೇಲೆ ಯಾವುದಾದ್ರೂ ಒಳ್ಳೆ ಮೂವಿ ಬಂದರೆ ಮೂವಿ ಪ್ಲ್ಯಾನ್ ಮಾಡೋದಿದೆ ನಮ್ಮದು. ಮತ್ತು ಹೇಳಿ ಫ್ರೆಂಡ್ಸ್, ನೀವೆಲ್ಲ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ? ಸಾರಿ, ಬ್ಯಾಕ್ಗ್ರೌಂಡಲ್ಲಿ ಸಖತ್ ಗಲಾಟೆ ಮಾಡ್ತಿದ್ದಾರೆ ನನ್ನಿಬ್ಬರು ಮಕ್ಕಳು, ತುಂಬ ನಾಟಿ ಗರ್ಲ್ಸ್ ಅವರು. Go Abhijna, go and take care of her, go.
I was taking care of her. She shouting no, no.
That's okay, but don't make her trouble, okay? Just go. ಇವಾಗ ನೋಡಿ ಆಲ್ಮೋಸ್ಟ್ ಆಯಿತು ಇದು. ಆ್ಯಕ್ಚುಲಿ ನೀವೆಲ್ಲ ಕೇಳ್ಬೋದು ಕಡಲೆಕಾಯಿ ಬೀಜ ಏನಕ್ಕೆ ಹಾಕೊಂಡಿಲ್ಲ ಅಂತ. ಕಡಲೆಕಾಯಿ ಬೀಜ ಆಪ್ಷನಲ್ ಅಲ್ವಾ, ಲಾಸ್ಟಲ್ಲಿ ನಾನು ಬೇರೆ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಫ್ರೈ ಮಾಡಿ ಹಾಕ್ತೀನಿ. ಬೇಡ ಅಂದರೆ ಹೀಗೆ ಕೂಡ ಚೆನ್ನಾಗಿರುತ್ತೆ. ಯೂಶ್ವಲಿ ಕಡಲೆಕಾಯಿ ಬೀಜ ಹಾಕೋದಿಲ್ಲ, ಸ್ವಲ್ಪ ಮಾತ್ರ ಹಾಕ್ತೀನಿ. ಇವಾಗ ನೋಡಿ ಕಾಯಿ ತುರಿ ಹಾಗೆ ಮಾವಿನಕಾಯಿ ಎರಡು ಕೂಡ ಆಯಿತು. ಕೊತ್ತಂಬರಿ ಸೊಪ್ಪನ್ನು ಕೂಡ ಇವಾಗಲೇ ಆ್ಯಡ್ ಮಾಡ್ಕೋತೀನಿ. ನಿಮಗೆ ಇದು ಮಾವಿನಕಾಯ್ದು ಒಗ್ಗರಣೆ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಎತ್ತಿಟ್ಕೊಂಡು ಮತ್ತೆ ಬೇಕಿದ್ರೆ ಅನ್ನಕ್ಕೆ ನೀವು ಮಿಕ್ಸ್ ಮಾಡ್ಕೋಬೋದು. ಹಾಂ ಅನಗ, ಹಾಂ Abhijna, don't do any actions for her. ನನ್ನ ಪುಟಾಣಿ ಮಗಳು ಗಲಾಟೆ ಮಾಡ್ತೀಯಾಳೆ. That's okay, no problem. ಇದ್ದೇ ಇರುತ್ತಲ್ವ ಎಲ್ಲರ ಮನೆಯಲ್ಲೂ, ಮಕ್ಕಳು ಅಂದಮೇಲೆ ಗಲಾಟೆ ಮಾಡೇ ಮಾಡ್ತಾರೆ. ಅದಕ್ಕೆಲ್ಲ ನೀವೇನು ಅಂದ್ಕೊಳ್ಳಲ್ಲ ಅಂತ ಅನ್ಕೋತೀನಿ. ಇವಾಗ ಅದು ಹಾಲಿಡೇಸ್ ಇರೋದ್ರಿಂದ ಇಬ್ಬರೂ ಗಲಾಟೆ ಮಾಡ್ತಾನೇ ಇರ್ತಾರೆ. ಆಯಿತು, ಇವಾಗ ಇದು ಕೂಡ ಇದಕ್ಕೆ ಲೈಟಾಗಿ ಚೂರೇ ಚೂರು ಶುಗರ್ ಆ್ಯಡ್ ಮಾಡ್ತೀನಿ, ಇಲ್ಲಾಂದರೆ ತುಂಬ ಹುಳಿ ಬರುತ್ತೆ. ಹಾಗಾಗಿ ಇಷ್ಟೇ ಇಷ್ಟು, ಜಾಸ್ತಿ ಏನು ಹಾಕಲ್ಲ, ಸ್ವಲ್ಪ ಸ್ವಲ್ಪ ಶುಗರ್ ಆ್ಯಡ್ ಮಾಡ್ತೀನಿ.
ಮತ್ತು ಫ್ರೆಂಡ್ಸ್, ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕು, ಯಾವ್ಯಾವ ವ್ಲಾಗ್, ಆ್ಯಕ್ಚುಲಿ ನಾನು ರೆಸಿಪಿ ಮಾತ್ರ ಹಾಕ್ತೀನಿ, ರಿಯಲ್ ವ್ಲಾಗ್ ಮಾಡ್ತಾಯಿಲ್ಲ. ನನಗೆ ಯಾವ ರೆಸ್ಪಾಂಡು ಸಿಕ್ಸ್ ರೆಸ್ಪಾನ್ಸು ಸಿಕ್ಕಿಲ್ಲ ಆ್ಯಕ್ಚುಲಿ. ವ್ಲಾಗ್ ತೋರಿಸಿ ಏನನ್ನೂ ಹೇಳಿಲ್ಲ ಯಾರು. ಹಾಗಾಗಿ ಸಾಂಬಾರು ಪುಡಿ ಒಂದು ಕೇಳಿದ್ದಾರೆ ತುಂಬ ಜನ. ಟೈಮ್ ಆಗಿಲ್ಲ, ಈ ಹಬ್ಬದ ಗಲಾಟೆಯಲ್ಲಿ ಊರಿಗೆ ಹೋಗಿ ಬರೋದು ಎಲ್ಲ ಇತ್ತು, ಹಾಗಾಗಿ ಮಾಡೋಕ್ಕೆ ಟೈಮ್ ಆಗಿಲ್ಲ. ಡೆಫಿನೆಟ್ಲಿ I will show. ತುಂಬ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆದ ರೆಸಿಪಿ, ಈಸಿ ಕೂಡ, ಅಷ್ಟೊಂದೇನು ಕಷ್ಟಪಡಲ್ಲ. ಇವಾಗಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಟ್ಕೊಂಡು ಮಾಡೋಕ್ಕೆ ಯಾರೂ ಇಷ್ಟಪಡಲ್ಲ. ಸಿಂಪಲಾಗಿರಬೇಕು, ಟೇಸ್ಟಿಯಾಗಿರಬೇಕು, ಈಸಿಯಾಗಿರಬೇಕು, ಇದೇ ಅಲ್ವಾ ಎಲ್ಲರೂ ಕೇಳೋದು. ಹಾಗಾಗಿ ನಾನು ಏನು ಅಷ್ಟು ಕಷ್ಟಪಟ್ಟು ಯಾವುದೇ ಕೆಲಸ ಮಾಡಲ್ಲ. ಇವಾಗ ಇದು ಆಲ್ಮೋಸ್ಟ್ ಆಯಿತು. ಇದು ಅರ್ಧ ಹುರಿದ್ರೆ ಮಾವಿನಕಾಯಿ ಹಾಗಾಗೇ ಇರುತ್ತೆ, ರುಚಿ ಇರಲ್ಲ. ಹಾಗಾಗಿ ಫುಲ್ ಹುರ್ಕೋತಾ ಇದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇದು ಸ್ವಲ್ಪ ಎತ್ತಿಟ್ಕೋತೀನಿ, ಜಾಸ್ತಿ ಆಗುತ್ತೆ ಅಷ್ಟು ಅನ್ನಕ್ಕೆ ಪಲ್ಯ. ಹಾಗಾಗಿ ಇದು ಎತ್ತಿಟ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಪಲ್ಯ ಇಟ್ಕೊಂಡು ಒಗ್ಗರಣೆ ಇಟ್ಕೊಂಡು ಮಾತ್ರ ಕಲಿಸ್ಕೋತೀನಿ ಅನ್ನಕ್ಕೆ. ಸೊ ಮಾವಿನಕಾಯಲ್ಲಿ ಮತ್ತೆ ಇನ್ಯಾವ್ಯಾವ ರೆಸಿಪಿ ನಿಮಗೆ ಬೇಕು ಅನ್ನೋದನ್ನು ಕೂಡ ಹೇಳಿ ನನಗೆ. ನೀವು ಇನ್ನು ಯಾವ್ಯಾವ ಇಂಟ್ರೆಸ್ಟಿಂಗ್ ಆದ ರೆಸಿಪಿಗಳನ್ನ ಮಾಡ್ತೀರಾ ಅದನ್ನು ಕೂಡ ಹೇಳಿ ನೋಡೋಣ. ನಾನು ಕೂಡ ಟ್ರೈ ಮಾಡಿ ನಿಮಗೆ ತೋರಿಸ್ತೀನಿ. I think ಇಷ್ಟು ಸಾಕು ಅನಿಸುತ್ತೆ. ಆ್ಯಕ್ಚುಲಿ ನನ್ನ ಎಲ್ಲ ರೆಸಿಪಿಗೂ ಚಿಲ್ಲಿ ಬಗ್ಗೆ ತುಂಬ ಜನ ಕಾಮೆಂಟ್ ಮಾಡಿದ್ದಾರೆ. ನಮ್ಮ ಮನೇಲಿ ತುಂಬ ಖಾರ ಆ್ಯಕ್ಚುಲಿ, ಮುಂಚೆಯಿಂದ ನಮ್ಮ ಹಸ್ಬೆಂಡ್ ಅವರೆಲ್ಲ ಖಾರನೇ ಜಾಸ್ತಿ ಯೂಸ್ ಮಾಡಿರೋದು, ಹಾಗಾಗಿ ಜಾಸ್ತಿ ಚಿಲ್ಲಿ ಹಾಕಲೇಬೇಕು. ನಿಮಗೆ ಬೇಡ ಅಂದರೆ ಕಮ್ಮಿ ಹಾಕೋಬೋದು, ಹಾಗಂತ ಸಿಕ್ಕಾಪಟ್ಟೆ ಕೆಟ್ಟದಾಗಿ ಕಾಮೆಂಟ್ ಮಾಡೋದಂತೂ ದಯವಿಟ್ಟು ಮಾಡಬೇಡಿ, ಬೇಜಾರಾಗತ್ತೆ. ಸೊ ಅನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಅನ್ನ ಹಾಕ್ಕೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ರೆಡಿ ಆಯಿತು. ಅನ್ನ ಮಿಕ್ಸ್ ಮಾಡಿಬಿಟ್ರೆ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗುತ್ತೆ. ಇವತ್ತು ಆ್ಯಕ್ಚುಲಿ ನಾವು ಹಬ್ಬ ಮಾಡಿರೋದ್ರಿಂದ ಚಿತ್ರಾನ್ನ ಪಾಯಸ ಎಲ್ಲ ಮಾಡ್ತೀನಿ. ಮಧ್ಯಾಹ್ನ ಯಾರಿರೋಲ್ಲ, ನಾನು ನನ್ನ ಮಕ್ಕಳು ಅಷ್ಟೇ. ನನ್ನ ತಂಗಿ ಇದ್ದಾಳೆ, ಅವಳು ಯಾವುದೋ ಇಂಟರ್ವ್ಯೂಗೆ ಹೋಗಿದ್ದಾಳೆ. ಸೊ ಸಂಜೆ ನನ್ನ ಹಸ್ಬೆಂಡ್ ಬರೋ ಅಷ್ಟರಲ್ಲಿ ಎಲ್ಲ ಅಡುಗೆ ರೆಡಿ ಮಾಡ್ತೀನಿ. ಮಧ್ಯಾಹ್ನ ಒಬ್ಬರೇ ಇದ್ದರೆ ಫುಲ್ ಅಡುಗೆ ಮಾಡ್ಕೊಂಡು ಊಟ ಮಾಡೋದಕ್ಕೆ ನನಗಂತೂ ಇಷ್ಟ ಆಗಲ್ಲ, ಒಬ್ರಿಗೆ ಎಲ್ಲ ಮಾಡ್ಕೊಳ್ಳೋಕ್ಕೆ, ಹಾಗಾಗಿ ಅಷ್ಟೇ. ಸೊ ರೆಡಿ ಆಯಿತು ನೋಡಿ ಮಾವಿನಕಾಯಿ ಚಿತ್ರಾನ್ನ. ಯಮ್ಮಿಯಾಗಿ ಸ್ವಲ್ಪ ಸ್ಪೈಸಿಯಾಗೂ ಇರುತ್ತೆ ಅನ್ಕೋತೀನಿ. ಮತ್ತು ಈ ಕೋಲ್ಡ್ ಐಟಮ್ಸ್ ತೋರಿಸ್ಬೇಕಾ ರೆಸಿಪಿಗಳು, ಜ್ಯೂಸಸ್ಸು, ಮಿಲ್ಕ್ ಶೇಕ್ಸು, ಫಲೂದಾ, ನಿಮ್ಗೆ ಯಾವುದೇ ರೀತಿಯಾದ ಬೇಕಿದ್ರೂ ಕೇಳಿ. ನನಗೆ ಗೊತ್ತಿರೋ ಅಷ್ಟಂತೂ ತೋರ್ಸೋಕ್ಕೆ ನಾನು ತುಂಬ ಟ್ರೈ ಮಾಡ್ತೀನಿ. ಗೊತ್ತಿಲ್ಲ ಅಂದರೆ ಅಟ್ಲೀಸ್ಟ್ ಕಲ್ತ್ಕೊಂಡಾದರೂ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಆಲ್ಮೋಸ್ಟ್ ಆಯಿತು, ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ.
ಉಪ್ಪು ಹಾಕಿದಾಯಿತು. ಲೈವಲ್ಲಿ ಈ ರೆಸಿಪಿ ಮಾಡೋದೆಲ್ಲ ಕಷ್ಟನೇ ಅಲ್ವಾ, ಅದಕ್ಕೆ ಮೋಸ್ಟ್ಲಿ ಯಾರು ಟ್ರೈ ಮಾಡಲ್ಲ ಅನ್ಕೋತೀನಿ. ಬಟ್ ನಾನು ನೋಡಿರೋ ಸುಮಾರು ಇಂಗ್ಲೀಷ್ ಚಾನಲ್ಗಳಲ್ಲಿ ಲೈವಲ್ಲಿ ರೆಸಿಪಿ ಮಾಡ್ತಾರೆ. Even though it takes hours of minutes, they will do in live only. ಯಾಕಂದರೆ ಅವರು ಆಡಿಯನ್ಸ್ನ ಅವರು ಇಷ್ಟಪಟ್ ಪಡಿಸ್ಬೇಕಾಗತ್ತೆ. ಹಾಗಾಗಿ ಅವರು ರಿಯಲ್ ಆಗಿ ರಿಯಲಿಸ್ಟಿಕ್ ಆಗಿ ಇರಲಿ ಅನ್ನೋದಕ್ಕೋಸ್ಕರ ಮಾಡ್ತಾರೆ ಅಷ್ಟೇ, ಬೇರೆ ಇನ್ನೇನಲ್ಲ. ಸೊ ನಾನು ಮಾಡಿರೋಂಥ ಮಾವಿನಕಾಯಿ ಚಿತ್ರಾನ್ನ ಹೇಗಿದೆ ಅಂತ ನೀವು ಟ್ರೈ ಮಾಡಿ ನನಗೆ ಹೇಳಿ. ಸೂಪರಾಗಿದೆ ಅಂತ ನನಗನ್ನಿಸ್ತಿದೆ. ಈ ಟೈಮಲ್ಲಿ ಬೇಕಿದ್ರೆ ಕಡಲೆಕಾಯಿ ಬೀಜನ ಹುರಿದು ಬಿಟ್ಟು ನೀಟಾಗಿ ಒಂದು ಪಾತ್ರೆ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಹಾಕೋಬೋದು. ತೋರಿಸ್ತೀನಿ ನೋಡಿ. ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ, ಸರ್ವಿಂಗ್ ಪ್ಲೇಟ್ ಸಾರಿ. ಸುಮ್ಮನೆ ಅಲಂಕಾರಕ್ಕೆ ಒಂದು ಮಾವಿನಕಾಯಿನೂ ಇಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸ್ಲಿ ಅಂತ ಅಷ್ಟೇ. ಗೊತ್ತಾಗಬೇಕಲ್ವಾ ಮಾವಿನಕಾಯಿ ಚಿತ್ರಾನ್ನ ಅಂತ. ನೋಡಿದ್ರೆ ಯಾರಿಗೂ ಗೊತ್ತಾಗಲ್ಲ, ಟೇಸ್ಟ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಹಾಗಾಗಿ ಸೊ ನೋಡಿ ಹೇಗಿದೆ ಮಾವಿನಕಾಯಿ ಚಿತ್ರಾನ್ನ. ನೀವು ಇದನ್ನು ಮಾಡಿಬಿಟ್ಟು ಹೇಳಿ ನನಗೆ. ಬೇಕಿದ್ರೆ ಕಡಲೆಕಾಯಿ ಬೀಜ ಹಾಕೋಬೋದು, ಆಪ್ಷನಲ್ಲು. ತೋರಿಸ್ತೀನಿ ನೋಡಿ. ಇನ್ನೊಂದು ಚಿಕ್ಕದು ಯಾವುದಾದ್ರೂ ಬಾಣಲೆ ಇಟ್ಕೊಂಡ್ಬಿಟ್ಟು ಆನ್ ಮಾಡ್ಕೋತೀನಿ ಸ್ಟೌವು. ಆ್ಯಕ್ಚುಲಾಗಿ ಒಗ್ಗರಣೆಲ್ಲೇ ಹಾಕೋಬೋದು, ಬಟ್ ಅದು ಕ್ರಿಸ್ಪಿಯಾಗಿರೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಇದೇ ಥರ ಮಾಡೋದು. ಬೇಕಿದ್ರೆ ಆ್ಯಡ್ ಮಾಡ್ಕೋಬೋದು, ಬೇಡ ಅಂದರೆ ಸಪ್ರೇಟಾಗಿ ಇಟ್ಕೋಬೋದು. ಯಾರಿಗೆ ಬೇಕೋ ಅವರು ಆ್ಯಡ್ ಮಾಡ್ಕೊಂಡು ತಿನ್ಬೋದು. ಫ್ಲೇಮ್ ಹೈಯಲ್ಲೇ ಇಟ್ಟಿದ್ದೀನಿ. ಸ್ವಲ್ಪ ಕಾಯಲಿ, ಆವಾಗ ಕಡಲೆಕಾಯಿ ಬೀಜನ ಹಾಕ್ಕೊಳ್ತೀನಿ. ಆ್ಯಕ್ಚುಲಿ ಕಡಲೆಕಾಯಿ ಬೀಜ ಒಳ್ಳೆಯದೇ, ಬಟ್ ಕೆಲವ್ರಿಗೆ ಇಷ್ಟ ಆಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ, ಅಸಿಡಿಟಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಎಲ್ಲರಿಗೂ ಫೋರ್ಸ್ ಮಾಡಲ್ಲ, ನಮ್ಮ ಮನೇಲಿರೋರು ಎಲ್ಲರಿಗೂ ತಿನ್ನಲೇಬೇಕು ಅಂತ. ನನಗಿಷ್ಟ, ನಾನಂತೂ ಹಾಕೊಂಡು ತಿಂತೀನಿ. ಮಾವಿನಕಾಯಿ ಉಪ್ಪಿನಕಾಯಿ ಕೂಡ ಮಾಡ್ಬೋದು ಇದರಿಂದ. ಈವನ್ ತೋತಾಪ್ರಿಯಲ್ಲಿ ಬಿಸಿ ಉಪ್ಪಿನಕಾಯಿ ಇನ್ಸ್ಟಂಟಾಗಿ ಒಂದು ಟೂ ತ್ರೀ ಅವರ್ಸಲ್ಲಿ ಮಾಡಿಬಿಡ್ಬೋದು. ಸಂಜೆಗೆ ಬೇಕು ಅಂದರೆ ಮಧ್ಯಾಹ್ನ ಮಾಡಿ ಇಟ್ಕೋಬೋದು. ಅದು ಕೂಡ ತೋರಿಸ್ತೀನಿ ನಿಮಗೆ, ಬೇಕು ಅಂದರೆ ಕಾಮೆಂಟ್ ಮಾಡಿ. ಸೊ ಎಣ್ಣೆ ಕಾದಿದೆ, ಹಾಕ್ಕೊಂಡಿದ್ದೀನಿ ಕಡಲೆಕಾಯಿ ಬೀಜ.
ಮತ್ತು ಹೇಗೆ ಅನಿಸ್ತಿದೆ ನಾನು ಮಾಡೋ ರೆಸಿಪಿಗಳು ನೀವೇ ಹೇಳಬೇಕು. ಇಲ್ಲಾಂದರೆ ಏನೂ ಐಡಿಯಾ ಇರಲ್ಲ, ಸುಮ್ಮನೆ ಮಾಡ್ತಾ ಹೋಗ್ತೀನಿ. ಏನೂ ಐಡಿಯಾ ಇಲ್ಲದೆ ಸುಮ್ಮನೆ ಯಾವುದೋ ಒಂದು ದಿಕ್ಕಲ್ಲಿ ಹೋಗೋದಕ್ಕಿಂತ ಒಂದು ಐಡಿಯಾ ಇದ್ದರೆ ಕರೆಕ್ಟಾದ ದಿಕ್ಕಲ್ಲಿ ಹೋಗ್ತಿದ್ದೀವಿ ಅಂತ ನಮಗೂ ಒಂದು ನೆಮ್ಮದಿ ಇರುತ್ತೆ. ಆ್ಯಕ್ಚುಲಿ ತುಂಬ ಜನ ಕೇಳಿದರು, ನೀವು ಯಾರು, ನಿಮ್ಮ ಫೇಸ್ ಎಲ್ಲ ತೋರಿಸಿ ಅಂತೆಲ್ಲ ಕಾಮೆಂಟ್ ಮಾಡಿದರು. ನೋಡೋಣ, ಅದಕ್ಕಿನ್ನ ಟೈಮ್ ಬಂದಿಲ್ಲ ಅನ್ಕೋತೀನಿ. ನಾವು ಮಾಡೋ ಕೆಲಸದಿಂದ ನಾವು ಮಾ ಏನು ಮಾಡ್ತೀವಲ್ವ ಅದರಿಂದ ನಾವು ಗುರುತಿಸ್ಕೊಳ್ಳೇಬೇಕು ಹೊರತು ನಮ್ಮ ಮುಖ ತೋರಿಸಿ ನಾವು ಗುರುತಿಸ್ಕೋಬೇಕು ಅನ್ನೋದೇ ನನಗೆ ಇಷ್ಟ ಇಲ್ಲ. ನಾನು ನನ್ನ ಐಡೆಂಟಿಟಿ ಯಾವಾಗಲೂ ನಾನು ಮಾಡೋ ಕೆಲಸದಿಂದ ಇರಬೇಕು ಹೊರತು ನನ್ನ ಮುಖ ತೋರಿಸ್ಕೊಂಡು ನಾನು ಐಡೆಂಟಿಫಿಕೇಷನ್ ತೊಗೋಬೇಕು ಅನ್ನೋ ಉದ್ದೇಶ ಖಂಡಿತ ಇಲ್ಲ. ನೋಡೋಣ, ನನ್ನ ಫಿಫ್ಟಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ರೀಚ್ ಆದಾಗ ಆದಷ್ಟು ಬೇಗ ರೀಚ್ ಮಾಡಿಸಿ ನೀವು, ನಿಮ್ಮ ಕೈಲೇ ಇದೆ ಎಲ್ಲನೂ. ನನ್ನ ವೀಡಿಯೋಗಳನ್ನ ಹೆಚ್ಚು ಹೆಚ್ಚು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಎಲ್ಲ ಶೇರ್ ಮಾಡಿ, ನೀವು ಟ್ರೈ ಮಾಡಿ. ಆಯಿತು, ಇದು ಆಲ್ಮೋಸ್ಟು ಇವಾಗ ತೆಗೆದಿಟ್ಕೊಂಡ್ಬಿಟ್ಟು ಬೇಕಾದರೆ ಆ್ಯಡ್ ಮಾಡ್ಕೋಬೋದು, ಬೇಡ ಅಂದರೆ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಈವನ್ ಇದಕ್ಕೆ ಎಷ್ಟೋ ಜನ ಗೋಡಂಬಿನೂ ಹಾಕೋತಾರೆ. ಗೋಡಂಬಿ ಕೂಡ ಅಷ್ಟೇ, ಕೆಲವ್ರಿಗೆ ಇಷ್ಟ ಆಗತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ, ಆಪ್ಷನಲ್ ಅದು ಕೂಡ. ಬಟ್ ಮಾವಿನಕಾಯಿ ಚಿತ್ರಾನ್ನಕ್ಕೆ ಗೋಡಂಬಿ ಹೇಳ್ಕೊಳ್ಳೋ ಹಂಗೇನಿರಲ್ಲ, ಅಷ್ಟು ಒಳ್ಳೆ ರೀತಿಯಲ್ಲಿ ಹೊಂದ್ಕೊಳ್ಳಲ್ಲ ಮಾವಿನಕಾಯಿ ಚಿತ್ರಾನ್ನಕ್ಕೆ. ಓಕೆ, ಅವ್ರವ್ರ ಟೇಸ್ಟು. ಮತ್ತು ಕೆಲವರೆಲ್ಲ ಕೇಳಿದರು ಕಾಮೆಂಟ್ಸಲ್ಲಿ, ನೀವು ವೆಜ್ ತೋರಿಸ್ತೀರಾ ನಾನ್ ವೆಜ್ ತೋರಿಸ್ತೀರಾ ಅಂತ. ನಾವು ಪ್ಯೂರ್ಲಿ ವೆಜಿಟೇರಿಯನ್, ಆ್ಯಕ್ಚುಲಿ ನಾವು ಬ್ರಾಹ್ಮಿನ್ನು, so only vegetarian Brahmin recipes ಜಾಸ್ತಿ ತೋರಿಸ್ತೀನಿ. ಇದು ರೆಡಿ ಆಯಿತು. ಇವಾಗ ಮಾವಿನಕಾಯಿ ಮೇಲೆ, ಸಾರಿ ಚಿತ್ರಾನ್ನದ ಮೇಲೆ ಉದುರಿಸ್ಕೊಳ್ತಾ ಇದ್ದೀನಿ. ಸೊ ಸೂಪರಾಗಿರುವಂಥ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ನಿಮಗೆ ಹೇಗೆ ಅನಿಸ್ತು ಈ ಲೈವ್ನ ಲೈವ್ ರೆಸಿಪೀಸು ಅನ್ನೋದನ್ನು ಕೂಡ ಹೇಳಿ. ಆ್ಯಕ್ಚುಲಿ ತುಂಬ ಜನಕ್ಕೆ ಈ ರೆಕಮೆಂಡೇಷನ್ ಸಿಗಲ್ಲ ವೀಡಿಯೋ ನೋಡೋದಕ್ಕೆ, ನೀವು ಶೇರ್ ಮಾಡಿದ್ರೆ ಗೊತ್ತಾಗತ್ತೆ ಅಷ್ಟೇ ನಿಮ್ಮ ಇದರಲ್ಲಿ. ಸೊ ಯಾರ್ಯಾರು ನೋಡಿದಿರೋ ಇದನ್ನು ಟ್ರೈ ಮಾಡಿ ಹೇಗಿರುತ್ತೆ ಅಂತ ಹೇಳಿ ನನಗೆ ಕಾಮೆಂಟ್ಸಲ್ಲಿ.
Just a second. Okay, ಇವಾಗ ನೋಡಿ ಸೂಪರಾಗಿರೋ ಯಮ್ಮಿ ಆಗಿರೋ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ನೀವು ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗಿನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋ ನೋಡ್ತಿದ್ದೀರೋ ಎಲ್ಲರೂ ಇವಾಗಲೇ red colour subscribe button click ಮಾಡಿ. ಹಾಗೆ ಪಕ್ಕದಲ್ಲಿರೋಂಥ ಗಂಟೆ ಇರುತ್ತಲ್ವ, ಡಣ್ ಅನ್ನತ್ತಲ್ವ, ಅದನ್ನು ಕೂಡ ಕ್ಲಿಕ್ ಮಾಡಿ ನನ್ನ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ಗೆ. ಮತ್ತು ಇನ್ನೇನಿಲ್ಲ ಅಷ್ಟೇ. ನೋಡಿದ್ದಕ್ಕೆ thank you so much. Share ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸೂಪರ್ ಆಗಿರೋ ರೆಸಿಪಿ ಜೊತೆ ನಿಮಗೆ ಸಿಗ್ತೀನಿ ನಾನು. ಅಲ್ಲಿವರೆಗೂ take care, happy cooking, bye bye, see you.